ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ unique jewellery. Unique gold and silver jewellery, Hosangadi.
ನಿನ್ನೆ ಉಪ್ಪಳದಲ್ಲಿ ನಡೆದ ಭಾರಿ ಮೊತ್ತದ ಡ್ರಗ್ಸ್ ಬೇಟೆ. ಬರೋಬ್ಬರಿ 3 ಕೋಟಿಗೂ ಅಧಿಕ ಮೊತ್ತದ ಡ್ರಗ್ಸ್ ವಶಪಡಿಸಿಕೊಂಡ ಪೊಲೀಸರು. ಉಪ್ಪಳ ಪತ್ವಾಡಿ ಅಕ್ಸರ್ ಅಲಿ ಎನ್ನುವ ಕೇವಲ 28 ಹರೆಯದ ಯುವಕನ ಮನೆಗೆ ಪೊಲೀಸರು ದಾಳಿ ಮಾಡಿ ಡ್ರಗ್ಸ್ ಸಹಿತ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕಣ್ಣೂರು ಮೇಲ್ಪರಂಬಿನಲ್ಲಿ ಡ್ರಗ್ಸ್ ಬೇಟೆ ವೇಳೆ ಸಿಕ್ಕಿಬಿದ್ದ ಆರೋಪಿ ಅಬ್ದುಲ್ ರೆಹಮಾನ್ ನೀಡಿದ ಮಾಹಿತಿಯಂತೆ ಈ ಡ್ರಗ್ಸ್ ಜಾಲವನ್ನು ಹುಡುಕಿಕೊಂಡು ಪೊಲೀಸರು ಉಪ್ಪಳಕ್ಕೆ ತಲುಪಿದ್ದಾರೆ. ಆರೋಪಿ ಅಬ್ದುಲ್ ರೆಹಮಾನ್ ಪತ್ವಾಡಿಯ ಅಸ್ಕರ್ ಅಲಿ ಮನೆ ತೋರಿಸಿದ್ದಾನೆ. ಮನೆಯೊಳಗೆ ಪರಿಶೀಲಿಸಿದಾಗ ಪೊಲೀಸರಿಗೆ ಸುಮಾರು 3.5 ಕೆಜಿಯಷ್ಟು, ಅಂದಾಜು 3.5 ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಎಂಡಿಎಂಎ ಸಹಿತ ಮಾದಕ ವಸ್ತು ಲಭಿಸಿದೆ. ಬೇಕಲ್ ಡಿವೈಎಸ್ಪಿ ಮನೋಜ್, ಬೇಕಲ್ ಸಿಐ ಸಂತೋಷ್ ಕುಮಾರ್, ಮಂಜೇಶ್ವರಂ ಎಸ್ಐ ನಿಖಿಲ್ ನೇತೃತ್ವದ ಪೊಲೀಸರ ತಂಡ ಈ ಕಾರ್ಯಾಚರಣೆಯನ್ನು ನಡೆಸಿತ್ತು. ಆದರೆ ಈ ಡ್ರಗ್ಸ್ ಮಾಫಿಯಾದ ಜಾಲ ಇಲ್ಲಿಗೆ ಅಂತ್ಯ ಆಗೋದಿಲ್ಲ. ಇಷ್ಟೊಂದು ದೊಡ್ಡ ಮೊತ್ತದ ಡ್ರಗ್ಸ್ ಉಪ್ಪಳದ ತನಕ ಹೇಗೆ ಬಂತು, ಎಲ್ಲಿಂದ ಬಂತು ಮತ್ತು ಇದರ ಬಿಕರಿ ಎಲ್ಲಿಗೆ ಹೇಗೆ ನಡೆಯುತ್ತಿದೆ ಅನ್ನೋದು ಹೊರಬೀಳಬೇಕಾಗಿದೆ. ಶಾಲೆ ಕಾಲೇಜ್ ವಿದ್ಯಾರ್ಥಿಗಳು ಡ್ರಗ್ಸ್ ಚಟಕ್ಕೆ ಬಲಿಯಾಗುತ್ತಿರುವ ವಾರ್ತೆ ಕೇಳಿಬರುತ್ತಿರುವಾಗ ನಮ್ಮ ಮುಂದಿನ ಪೀಳಿಗೆಯನ್ನ ನಶೆಯಿಂದ ಮುಕ್ತಗೊಳಿಸಬೇಕಾದರೆ ಈ ಜಾಲದ ಬೇರು ಸಹಿತ ಕಿತ್ತೆಸೆಯುವುದು ಅನಿವಾರ್ಯವಾಗಿದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.